ಹೆಬ್ರಿ ಇಂದಿರಾನಗರದ ಸಹಾರಾ ಫ್ರೆಂಡ್ಸ್ ಆಶ್ರಯದಲ್ಲಿ ಸಹರಾ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ನಲವತ್ತು ಗಜಗಳ ಕ್ರಿಕೆಟ್ ಪಂದ್ಯಾಟದ ಉದ್ಘಾಟನೆ ಶನಿವಾರ ನಡೆಯಿತು. ಹೆಬ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಾರನಾಥ್ ಬಂಗೇರ ದೀಪ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಹೆಬ್ರಿಯ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ನವೀನ್ ಅಡ್ಯಂತಾಯ, ಉಪಾಧ್ಯಕ್ಷ ಹರೀಶ್ ಪೂಜಾರಿ, ರಮೇಶ್ ಆಚಾರ್ಯ, ಕರುಣಾಕರ್ ನಾಯ್ಕ, ಸಂತೋಷ್ ಭಂಡಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಉತ್ತಮವಾದ ಹೊಡೆ ಸ್ಲಿಪ್ ಅಂಡ್ ಮುಖೇನ ಮತ್ತೆ ನಾಲ್ಕು ಅಂಕಗಳು ಸೇರ್ಪಡೆಗೊಂಡು.
ಮತ್ತೆ ಕೂಡ ಓಟಗಳಿಗೆ ಅವಕಾಶಗಳು ಲಭ್ಯವ. ಡಬಲ್ ಟೂ ಇಪ್ಪತ್ತ ಎರಡು.
ಪ್ರಾರಂಭದಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಹೆಬ್ರಿಗೆ ಬಂದಾಗ ಇದೇ ಗ್ರೌಂಡಲ್ಲಿ ತುಂಬ ಕ್ರಿಕೆಟ್ ಆಡಿದ್ವಿ. ನಾನು ಮತ್ತು ಸುಧೀರ್ ಶೆಟ್ಟಿ, ಸುರೇಂದ್ರ ಬೋವಿ, ಜನಾರ್ದನ್ ಅಂತ ಮೊದಲೆಲ್ಲ ಪೊಲೀಸ್ ಇದ್ದರು, ನಾವೆಲ್ಲ ಒಟ್ಟಿಗೆ.
ಗಳಲ್ಲಿ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಎರಡ್ ಸಾವಿರದ ಹನ್ನೊಂದರಿಂದ ಹೆಬ್ರಿಯ ನಕ್ಸಲ್ ನಿಗ್ರಹ ಪಡೆಯಲ್ಲಿ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಇವರು ತಮ್ಮ ಕರ್ತವ್ಯದ ಅವಧಿಯಲ್ಲಿ ಹಲವಾರು ನಕ್ಸಲ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು karnataka ವನ್ನು ನಕ್ಸಲ್ ಮುಕ್ತ ರಾಜ್ಯ ಮಾಡುವಲ್ಲಿ ಯಶಸ್ವಿಯಾಗಿ ಎರಡು ಸಾವಿರ.